ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕ್. ನಾನಿವತ್ತು ಬೆಳ್ಳಂಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ತುಂತುರು ಮಳೆ ಬರ್ತೈತೆ ಸ್ನೇಹಿತರೆ. ನಿಮಗೆಲ್ಲ ಸೌಂಡ್ ಕೇಳಿಸ್ತಾ ಇರ್ಬೋದು, ಮಳೆ ಬೀಳೋ ಸೌಂಡು ತೆಂಗಿನ ಎಲೆ ಮೇಲೆ ಮತ್ತು ಅಡಿಕೆ ಎಲೆ ಮೇಲೆ ಕೇಳಿಸ್ತಾ ಇದೆಯಾ ನೋಡ್ರಿ. ಇವತ್ತು ಬೆಳ್ಳಂಬೆಳಗ್ಗೆನೇ ಸ್ಟಾರ್ಟ್ ಐತೆ. ಆ್ಯಕ್ಚುಲಿ ಒಂದು ವಾರದಿಂದ ನಮ್ಮೂರ ಮಳೆ ಬರ್ತೈತೆ, ಅಂದರೆ ಜೋರ ಬರ್ತಾಯಿಲ್ಲ ಸ್ನೇಹಿತರೆ. ಒಂಥರ ತುಂತುರು ಮಳೆ ಅಂತಾರಲ್ಲ, ಈ ರೀತಿ ಬರ್ತೈತಿ. ಇದು ಭಾಳ ಒಳ್ಳೆಯದು ಸ್ನೇಹಿತರೆ. ನಾವೇನಾದರೂ ಹೊಸ್ದಾಗೆ ತೋಟ ಮಾಡ್ತೀವಲ್ಲ, ಅಡಿಕೆ ಗಿಡ ಹಾಕೋರಿಗೆ, ತೆಂಗಿನ ಗಿಡ ಹಾಕೋರಿಗೆ, ಒಂದು ಪೈರು ಮಾಡೋರಿಗೆ, ಪೈರು ಹುಟ್ಟಿರುತ್ತಲ್ಲ, ಆ ಹುಟ್ಟಿರೋ ಬೆಳೆಗೂ ಸಹ ಈ ಮಳೆ ಇದೆಯಲ್ಲ ಭಾಳ ಒಳ್ಳೆಯದು. ಭಾಳ ಆರೋಗ್ಯವಾಗಿ ಸಮೃದ್ಧವಾಗಿ ಪೈರುಗಳು ಆಗಲಿ ಎಲ್ಲವೂ ಚೆನ್ನಾಗಿ ಬರ್ತವೆ. ಒಂದು ಅಡಿಕೆ ಗಿಡ ಹಾಕ್ತೀರಿ ಅಂತ ತಿಳ್ಕೊಳ್ರಿ, ಒಂದು ಎಕ್ರೆಗೆ ಒಂದು ಸಾವಿರ ಅಡಿಕೆ ಗಿಡ ಹಾಕಿದರೆ ಅಟ್ಲೀಸ್ಟ್ ಒಂಬೈನೂರು ಗಿಡ ಚೆನ್ನಾಗಿ ಹತ್ತುತ್ತವೆ. ಒಂದು ನೂರು ಹೋಗೋಣ ಅಂತೂ ಹೋಗೇ ಹೋಗ್ತವೆ, ಒಂಬೈನೂರು ಗಿಡ ಅಂತೂ ಹತ್ತೇ ಹತ್ತುತ್ತವೆ. ಆಮೇಲೆ ಈ ಟೈಮಲ್ಲಿ ಕೆರೆ ಕಟ್ಟೆ ಎಲ್ಲ ತುಂಬದೇ ಈ ಟೈಮಿಗೆ, ಈ ತುಂತುರು ಮಳೆಯಲ್ಲೇ ಸ್ನೇಹಿತರೆ. ಯಾಕೆ ಗೊತ್ತಾ, ಇದೊಂಥರ ಜಿಟಿ ಜಿಟಿ ಮಳೆ ಬೆಳಗಿಂದ ಸಂಜೆ ತನಕ ಬರ್ತಾನೇ ಇರುತ್ತದೆ. ಒಂದೊಂದು ಸಲ ಬೇರೆ ಮಳೆಗಳಾದರೆ ಒಂದು ಅರ್ಧ ಗಂಟೆ ಜೋರ ಸುರಿತವೆ, ಆಮೇಲೆ ನಿಲ್ತಿತ್ತೆ. ಇದು ಹಂಗಲ್ಲ ಸ್ನೇಹಿತರೆ, ಜಿಟಿ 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 ಅಂತ ಒಂದು ಸಲ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಟೈಮಿಂಗ್ಸ್ ಇರಲ್ಲ. ಒಂದು ಅರ್ಧ ಗಂಟೆ ಬರುತ್ತೆ, ಒಂದು ಅರ್ಧ ಗಂಟೆ ನಿಲ್ಲುತ್ತೆ. ಅವಾಗ ಏನಾಗುತ್ತಂದರೆ ಈ ಬೆಟ್ಟ ಗುಡ್ಡಗಳೆಲ್ಲ ಶೀತ ಆಗುತ್ತೆ. ಶೀತ ಆದಾಗ ಈ ಜೋಪ್ ನೀರು ಅಂತಾರಲ್ಲ, ಆವಾಗ ಎಲ್ಲ ಕಡೆಗೂ ದಿನಗಟ್ಟಲೆ ನೀರು ಹೊರಕ್ಕೆ ಹರಿತೈತೆ. ಅವಾಗೇನಾಗುತ್ತದೆ, ಈ ಸುತ್ತಮುತ್ತ ಇದ್ದ ಕೆರೆ ಕಟ್ಟೆಗಳು, ಡ್ಯಾಮ್ಗಳು ಏನಾಗ್ತವೆ ಎಲ್ಲ ತುಂಬ್ತವೆ ಈ ಟೈಮಾಗೆ. ಆ್ಯಕ್ಚುಲಿ ಈ ವರ್ಷ ಬೇಗ ತುಂಬಿದ್ದಾವೆ ಕೆಲವು ಡ್ಯಾಮ್ಗಳಲ್ಲೇ, ಮುಕ್ಕಾಲು ಪರ್ಸೆಂಟ್ ತುಂಬಿದ್ದಾವೆ ಕೆರೆ ಕಟ್ಟೆಗಳು. ಕೆಲವು ಕಡೆಗಂತೂ ಕೆರೆ ಕಟ್ಟೆಗಳೆಲ್ಲ ತುಂಬಿದ್ದಾವೆ, ಡ್ಯಾಮ್ಗಳು ಅಲ್ಲೇ ಮುಕ್ಕಾಲು ಪರ್ಸೆಂಟ್ ತುಂಬಿದ್ದಾವೆ. ಒಂದು ಎರಡು ಡ್ಯಾಮ್ಗಳೆಲ್ಲ ತುಂಬಿ ಹೊರಕ್ಕೆ ಹೋಗ್ತೈತಿ ನೋಡ್ರಿ. ತುಂತುರು ಯಾವ ರೀತಿ ಬೀಳ್ತೈತೆ, ಮೋಡಾಗಿತ್ತೆ, ಮಂಜು ನೋಡ್ರಿ.